ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಓಮಿನಿ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಎರಡು ಸಾವಿರದ ಹದಿಮೂರು ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ನೋಡಿದ್ರೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಹಂಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿರುತ್ತೆ. ನೀವು ಅಲ್ಲಿ ಇಲ್ಲಿ ಹುಡುಕೋ ಅವಶ್ಯಕತೆ ಇರೋದಿಲ್ಲ. ವಿಡಿಯೋ ಕೆಳಗೆ ನೋಡಿದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಇಲ್ಲ ಮಾರುತಿ ಓಮಿನಲ್ಲ?
ಹ್ಞೂ ಸರ್, ಓಮಿನಿ ಸರ್.
ಓಮಿನಿ ಯಾವ್ದು ಮಾಡಲಿ ಸರ್ ಮಾಡಲಿ?
ಹದಿಮೂರು ಸರ್ ಅದು.
ಎರಡು ಸಾವಿರದ ಹದಿಮೂರು.
ಹಾಂ ಸರ್.
ಓನರ್ ಎಷ್ಟೇ ಸರ್?
ಓನರ್ ಆರು ಜನ ಇದೆ ಸರ್.
ಆರು ಜನ.
ಹಾಂ ಸರ್.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡೆ ಸರ್?
ಕಿಲೋಮೀಟ್ರ್ ತೊಂಬತ್ತು ಸಾವಿರ ಹೊಡಿ ಸರ್.
ಓಕೆ, ಪ್ಯೂರ್ ಪೆಟ್ರೋಲ L P G ಏನಾದ್ರು ಇದೆಯಾ?
ಎಲ್ ಪಿ ಜಿ ಇದೆ ಸರ್.
ಎರಡು ರನ್ನಿಂಗ್ ಇದಾವಾ?
ಹ್ಞೂ ಸರ್, ಎರಡು ರನ್ನಿಂಗ್ ಇದ್ದಾವೆ. Approval tank approval sir.
Okay, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
Eight seater sir.
Eight seater.
ಹೌದು ಸರ್.
ಓಕೆ, ಇದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲವರೆಗೆ ಇದಾವೆ?
ಇಪ್ಪತ್ತೆಂಟು ತನಕ ಐತೆ ಸರ್. ಇನ್ಸೂರೆನ್ಸ್ ಹನ್ನೊಂದನೇ ತಿಂಗಳ ತನಕ ಐತೆ.
ಇನ್ಸೂರೆನ್ಸು ಹನ್ನೊಂದು ತಿಂಗಳ ತನಕ ಇದೆ, ಇಪ್ಪತ್ತೆಂಟುವರೆಗೂ ಎಫ್ ಸಿ ಇದೆ.
ಎಫ್ ಸಿ ಇದೆ.
ಓಕೆ, ಟೈರ್ ಪರ್ಸೆಂಟೇಜಲ್ಲಿ ಹೆಂಗಿದಾವೆ?
ಮುಂಗಡೆ ಮುಂಗಡೆ ಟೈರ್ ಮೊನ್ನೆ ಹೊಸ ಹಾಕ್ತೀನಿ ಸರ್.
ಹ್ಞೂ.
ಹಿಂದ್ಗಡೆ ಪ ಟೈರು ಒಂದು ಮುಕ್ಕಾಲು ಪರ್ಸೆಂಟ್ ಇದೆ ಸರ್.
ಮುಕ್ಕಾಲು ಪರ್ಸೆಂಟ್ ಇದಾವೆ.
ಹ್ಞೂ, ಚೆನ್ನಾಗಿದೆ ಸರ್ ಅವು.
ಹ್ಞೂ, ಸೀಟು ಎಲ್ಲ ಚೆನ್ನಾಗಿದಾವೆ?
ಹ್ಞೂ ಸರ್, ಹೊಸ ಮೊನ್ನೆ ಹಾಕ್ಸಿದ್ದೀನಿ ಇನ್ನೂ ಕುಷನ್ ಹೊಸದು.
ಓಕೆ, ಏನಾದರೂ ಟಿಂಕರಿಂಗ್ ಕೆಲಸ ಇದೆ ಗಾಡಿದು?
ಇಲ್ಲ ಸರ್, ಸಣ್ಣ ಪುಟ್ಟ ಇದೆ ಸರ್, ಒಂದು ಐದು ಸಾವಿರ ರೂಪಾಯಿ ಒಳಗೆ ಐತೆ ಸರ್.
ಹ್ಞೂ, ಓಕೆ, ಈಗೆಲ್ಲ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ಸರ್, ರನ್ನಿಂಗ್ ಕಟ್ಟಿಂಗ್ ಚೆನ್ನಾಗಿದೆ ಸರ್.
ಓಕೆ, ಗಾಡಿ ಮೇಲೆ ಲೋನು ಫೈನಾನ್ಸ್ ಆ ಥರ ಏನಿಲ್ಲಲ್ಲ?
ಏನಿಲ್ಲ ಸರ್, ಆ ಥರ ಏನಿಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆನೇ ಇದಾವಾ?
ಹೌದು ಸರ್, ಒರಿಜಿನಲ್ ನನ್ನ ಕಡೆನೇ ಇದೆ ಸರ್.
ಓಕೆ, ಈ ಗಾಡಿ ತೊಗೊಳೋರು ಏನು ಖರ್ಚಿಲ್ವಾ?
ಇಲ್ಲ ಸರ್, ಏನಿಲ್ಲ, ಅವ್ರ ಹೆಸರು ಟ್ರಾನ್ಸ್ಫರ್ ಮಾಡ್ಸ್ಕೊಳೋದು ಅಷ್ಟೇ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್?
ಹ್ಞೂ ಸರ್, ಮೇಲ್ಗಡೆ ಕ್ಯಾರಿಯರ್ ಇದೆ, ಮುಂದ್ಗಡೆ ಬಂಪರ್ ಇದೆ, ಹಿಂದ್ಗಡೆ ಕೆ ಬಂಪರ್ ಇದೆ.
ಹ್ಞೂ. ಹ್ಞೂ.
ಇದೆ sir extra fitting.
Okay, ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
Sir, Shivamogga taluk, Shivamogga ಜಿಲ್ಲೆ, ಆರ್ನಳ್ಳಿ ಅಂತ.
Shivamogga ತಾಲೂಕು, shivmogga ಜಿಲ್ಲೆ, ಆರ್ನಹಳ್ಳಿ.
ಹ್ಞೂ, ಶಿವಮೊಗ್ಗದಿಂದ ಒಂದು ಇಪ್ಪತ್ತೆರಡು ಕಿಲೋಮೀಟ್ರ್ ಸರ್.
ಶಿವಮೊಗ್ಗದಿಂದ ಇಪ್ಪತ್ತೆರಡು.
ಹೌದು ಸರ್.
ಓಕೆ, ಯಾವ ರೂಟಲ್ಲಿ ಸರ್ ಇದು?
ಇದು ಶಿವಮೊಗ್ಗದಿಂದ ಸಾಗರ ರೂಟ್ ನೋಡಿರಾ, ಕೇಳಿರಾ?
ಹ್ಞೂ ಹ್ಞೂ.
ಸಾಗರದಿಂದ ಅಲ್ಲಿ ಆಯನೂರು ಸಿಗುತ್ತೆ ಸರ್. ಆಯನೂರಿಂದ ಒಳಗಡೆ ಒಂದು ಮೂರು ಕಿಲೋಮೀಟ್ರ್ ಬರಕ್ಕೆ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಎರಡು ಇಪ್ಪತ್ತು ಹೇಳ್ತೀವಿ ಸರ್.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ ಸರ್.
ಸ್ವಲ್ಪ ಜಾಸ್ತಿ ಆಯ್ತು ಸರ್ ಸರ್ ಓನರ್ ಜಾಸ್ತಿ ಆಗಿದ್ದಾರೆ.
ಹ್ಞೂ ಸರ್, ಜಾಸ್ತಿ ಆಗಿದ್ದಾರೆ.
ಮಾಡಲು ಬೇರೆ ಹದಿಮೂರಲ್ವಾ?
ನೋಡಿರಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹ್ಞೂ, ನೋಡಿ, ನೀವು ಅಷ್ಟೊಂದು ಕಮ್ಮಿ ಮಾಡಿದ್ರೆ ಇದು ಸೇಲ್ ಆಗೋಲ್ಲ.
ಹ್ಞೂ ಸರ್.
ಇನ್ನೂ ಸ್ವಲ್ಪ ಕಮ್ಮಿ ಮಾಡಿದ್ರೆ ಬೇಗ ಸೇಲ್ ಆಗುತ್ತೆ, ಇಲ್ಲಾಂದರೆ ಗಾಡಿ ನಿಮ್ಮ ಕಡೆನೇ ಇರುತ್ತೆ ಅಷ್ಟೇ.
ಇಲ್ಲ ಸರ್, ನೋಡಿರಿ, ಒಂದು ಎರಡು ಹತ್ತು ಹತ್ರ ಬಿಡ್ತೀವಿ ಸರ್ ಹೆಚ್ಚು ಕಮ್ಮಿ.
ಹ್ಞೂ, ಯಾಕಂದರೆ ನೀವು ಲೆಕ್ಕಾಚಾರಕ್ಕೆ ಒಳ್ಳೆ ಹದಿನೈದು ಮಾಡೋ ಲೆಕ್ಕಾಚಾರಕ್ಕೆ ಹೇಳ್ತಿದ್ದೀರ, ಹಂಗಾಗಿ ಹೇಳ್ತಿರೋದು ಅಷ್ಟೇ.
ಅಲ್ಲ, ಕಮ್ಮಿ ಕ ಫೋನ್ ಮಾಡಲಿ ತಗೊಳ್ಳಿ ಸರ್, ಒಂದು ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್, ಒಂದು ಐದು ಹತ್ತು ಸಾವಿರ.
ಹ್ಞೂ, ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹ್ಞೂ ಸರ್, ಇದೇ ನಂಬರ್ ಸರ್.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿ ನಂಬರ್ ತೆಗೆದಿರ್ತೀವಿ. ನೀವು ಯಾವುದಕ್ಕೂ ಗಾಡಿ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರಿಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ಇದು ಗಾಡಿ ಓನರ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಫೋಟೋ ಸೆಂಡ್ ಮಾಡಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಅಪ್ಲೋಡ್ ಮಾಡ್ತೀವಿ.